Harida honalu, ushanavarathnaram ರವರ kadambari. ನಾವ್ಯಾರು ಕೊಡ್ಲಿಲ್ವಲ್ಲ, ಅಶೋಕೊಂದು ತಗೊಂಡೋದ ಅಂತ ಕಾಣತ್ತೆ, ಅಜಯ್ ಹೇಳಿದಾಗ ಅನಂತ ಉಬ್ಬುಗಂಟಿಕ್ಕಿದನು. ಅಶೋಕ ಹಾಗೆಲ್ಲ ಕೊಡಲ್ವಲ್ಲ, ಹೆಲ್ಮೆಟ್ ಇಲ್ಲದೆ ಹೋಗ್ತಾ ಇದ್ದಾಗ 2 ಸಲ ಫೈನ್ ಕೊಟ್ಟವನು ಅವನೇ, ಯಾರ್ದೋ ಕಾರಿನ ಮೇಲೆ ಬಿಟ್ಟಾಗ್ಲೂ ಕಾಂಪನ್ಸೇಷನ್ ಕೊಟ್ಟವನು ಅವನೇ, ಅದೇಗೆ ಇವತ್ತು ಕೊಟ್ಟ? ಮೂವರ ಕಣ್ಣುಗಳು ಬರುತ್ತಿದ್ದ ಆಕಳಿಕೆಯನ್ನು ತಡೆಯುತ್ತಿದ್ದ ನಿರ್ಮಲಳತ್ತ ತಿರುಗಿದ್ವು. ನಿರ್ಮಲಳ ಮುಖ ಕೆಂಪಗಾಯಿತು. ಇದೇನು, ತಾನು ಇವರೆಲ್ಲರ ಒಪ್ಪಿಗೆ ಇಲ್ಲದೆ ಏನೂ ಮಾಡಬಾರ್ದೆ? ಬಿಡಣ್ಣ, ಇವತ್ತೊಂದಿನ ಇನ್ನೊಬ್ರು ಒಳ್ಳೆತನನ ದುರುಪಯೋಗ ಪಡಿಸ್ಕೊಳ್ಳೋ ಬುದ್ಧಿ ಬಿಡಿಸ್ಬೇಕು ಅಷ್ಟೆ, ಅರವಿಂದ ಅವಳ ಪರವಹಿಸಿ ಮಾತನಾಡಿದನು. ಈಗಾದ್ರೆ ಅವನು ಕೈಗೆ ಹತ್ತೋಲ್ಲ, ಅನಂತ ಗೊಣಗುತ್ತಾ ತನ್ನ ಕೊಠಡಿಗೆ ಹೊರಟನು. ಅಜಯ್ ಕೈಯಲ್ಲಿ ಸ್ಪ್ಯಾನರ್ ಸೆಟ್ ಹಿಡಿದು ಹೊರಗೆ ಹೊರಟನು. ನಿದ್ದೆ ಆಯ್ತಾ ಅದಕ್ಕೆ? ಕಾಫಿ ಕುಡಿತೀರಾ, ತಂದ್ಕೊಡ್ಲಾ? ಅರವಿಂದ ಹಸನ್ಮುಖನಾಗಿ ಕೇಳಿದಾಗ ನಿರ್ಮಲ ಒಣಗಿದ ತುಟಿ ಮೇಲೆ ನಾಲಿಗೆಯಾಡಿಸಿ ಹೇಳಿದ್ಲು. ಬೇಡ, ಇವರು ಹೇಳಲಿ, ಆಮೇಲೆ ತಗೋತೀನಿ. ಸಂಜೆ 6 ಗಂಟೆಗೆ ರಂಗನಾಥಯ್ಯ, ಕಾವೇರಮ್ಮ, ಮಣಿಯಮ್ಮ ಹೊರಟು ನಿಂತಾಗ ಯಾವುದಕ್ಕೂ ಹೆದರದ ನಿರ್ಮಲಳಿಗೆ ಇದ್ದಕ್ಕಿದ್ದ ಹಾಗೆ ಭಯವಾಯಿತು. ಈ ಮನೆಯಲ್ಲಿ ಅರವಿಂದನೊಬ್ಬನನ್ನ ಬಿಟ್ಟರೆ ತನಗೆ ಆಗುವವರು ಯಾರೂ ಇಲ್ಲ. ತನ್ನ ಗಂಡನು ಮುನಿದರೆ ತನ್ನ ಗತಿ? ಮಗಳ ಕಣ್ಣಲ್ಲಿ ನೀರು ಕಂಡಾಗ ಕಾವೇರಮ್ಮ ಮಗಳ ತಲೆ ತಡವಿದ್ರು. ಅಳೋದ್ಯಾಕೆ ನಿಮ್ಮು, ಒಳ್ಳೆ ಮನೆ ಸೇರ್ದೆ, ಮನೆ ಬೆಳಕು ನೀನೆ ನೋಡು. 5 ಜನ ಅಣ್ಣ ತಮ್ಮಂದ್ರು ಚೆನ್ನಾಗಿದ್ದಾರೆ, ಯಾವ ಮಾತಿಗೆ ಆಗ್ಲಿ ಅವ್ರನ್ನ ಬೇರೆ ಮಾಡೋಕೆ ಹೋಗ್ಬೇಡ. ಮನೆ ಒಗ್ಗಟ್ಟು ನೀನೇ ಕಾಪಾಡ್ಬೇಕಮ್ಮ. ನಾನೀಗ ಹೇಳ್ತೀನಂತ ಕೋಪ ಮಾಡ್ಕೋಬೇಡ, ನೀನು ಸ್ವಲ್ಪ ದುಡ್ಕು, ಅದಕ್ಕೆ ಹೇಳ್ತಾ ಇರೋದು. ಬರ್ಲಾ ನಿಮ್ಮು, ಹುಷಾರು. ಕಾವೇರಮ್ಮ ಟ್ಯಾಕ್ಸಿ ಹತ್ತಿದ್ರು. ಬರ್ತೀನಿ ನಿರ್ಮಲ, ಮುಂದಿನ ವರ್ಷದೊಳಗೆ ಮಗನೋ ಮಗಳೋ ಬರಲಿ. ಮಣಿಯಮ್ಮ ಅವರ ಹಿಂದೆಯೇ ಟ್ಯಾಕ್ಸಿ ಹತ್ತಿದ್ರು. ಬರ್ತೀನಿ ತಾಯಿ, ಕಾಗದಗಳನ್ನು ಮಾತ್ರ ತಪ್ಪದೆ ಬರಿ, ರಂಗನಾಥಯ್ಯನವರು ಹತ್ತಿದ್ರು. ನಿರ್ಮಲಳ ಕಣ್ಣೀರು ಕಂಡು ಅಶೋಕ ದಿಗ್ಮೂಢನಾಗಿದ್ದನು. ಅಜಯ್ ಪ್ಯಾಂಟಿನ ಜೇಬಿನೊಳಗೆ ಕೈ ತೂರಿಸಿ ಎತ್ತಲೋ ನೋಡುತ್ತಿದ್ದನು. ಅನಂತ ಕೈ ಕಟ್ಟಿ ನಿಂತಿದ್ದನು. ಅರವಿಂದ ಎಂದಿನಂತೆ ಒನಲು ಹರಿಸಿದ. ಇವತ್ತೊಂದಿನ ಅಳ್ತಾರೆ, ನಾಳೆ ಹೊತ್ತಿಗೆ ನೀವೆಲ್ಲ ಮರ್ತೋಗಿರ್ತೀರಿ ಅವ್ರಿಗೆ. ಎಲ್ಲರ ಮುಖದಲ್ಲೂ ಮಂದಹಾಸ ಮೂಡಿತು. ಎಲ್ಲರೂ ಕೈ ಬೀಸುತ್ತಿರುವಂತೆ ಟ್ಯಾಕ್ಸಿ ಮಾಯವಾಯಿತು. ಅಮರೇಶ ಮಾತ್ರ ಬಂದಿರಲಿಲ್ಲ. ನಿರ್ಮಲ ಸೆರಗಿನಿಂದ ಕಣ್ಣೊರೆಸ್ಕೊಂಡು ಒಳಗೆ ಬಂದಾಗ ಅಶೋಕ ಅವಳ ನೆರಳಾಗಿ ಬಂದನು. ಬಾ ನಿಮ್ಮು, ಎಲ್ಲಾದರೂ ಒಂದು ರೌಂಡ್ ಹೋಗಿ ಬರೋಣ, ಮನೇಲಿದ್ರೆ ಬೇಜಾರಾಗತ್ತೆ ನಿಂಗೆ. ಬೇಕಾದರೆ ನನ್ನ ಕಾರ್ ತಗೊಂಡೋಗು ಅಶೋಕ, ಅನಂತ ಹೇಳಿದನು. ಬೇಗ ಮುಖ ತೊಳ್ಕೊಂಡು ರೆಡಿಯಾಗಿ ಅತ್ಗೆ, ಅನಂತಣ್ಣ ಕಾರ್ ಕೊಡ್ತೀನಂತ ಹೇಳ್ತಾ ಇದ್ದಾನೆ. ನಿಧಾನ ಮಾಡಿದ್ರೆ ಮನಸ್ಸು ಬದಲಾಯಿಸ್ಬಿಟ್ಟಾನು. ಇದುವರೆಗೂ ನಮ್ಮ ಯಾರ ಕೈಲೂ ಮುಟ್ಸಲ್ಲ ಅದನ್ನ, ಅರವಿಂದ ಹೇಳಿದನು.
ನಿರ್ಮಲಾ ಮುಖ ತೊಳೆಯಲು ಬಚ್ಚಲ ಮನೆಗೆ ಹೊರಟ್ಲು. ಅಲ್ಲಿ ಶಿವಮ್ಮ ಬಚ್ಚಲು ಉಜ್ಜುತ್ತಿದ್ಲು. ಕಾವೇರಮ್ಮ ಹೊರಡುವ ಮುನ್ನ ಅವಳ ಕೈಗೆ 2 ರೂಪಾಯಿ ಇತ್ತು ಹೇಳಿದ್ರು. ನಮ್ ನಿಮ್ಮೂನ ಚೆನ್ನಾಗಿ ನೋಡ್ಕೋ, ಗೊತ್ತಾಯ್ತಾ? ಶಿವಮ್ಮ ಹಲ್ಲು ಕಿರಿದು 2 ರೂಪಾಯಿಯನ್ನ ತನ್ನ ಎಲೆ ಅಡಿಕೆ ಚೀಲದಲ್ಲಿ ಸೇರಿಸಿದ್ಲು. ಹಾಗೆಯೇ ಪದ್ದಮ್ಮನ ಕೈಗೂ 5 ರೂಪಾಯಿ ಹಾಕಿ ಮಗಳನ್ನ ಸರಿಯಾಗಿ ನೋಡಿಕೊಳ್ಳುವಂತೆ ಹೇಳಿದ್ರು. ಕಣ್ಣಿನಲ್ಲಿ ನೀರನ್ನು ತುಳುಕಿಸಿಕೊಳ್ಳುತ್ತಲೇ ಇದ್ದ ನಿರ್ಮಲಳನ್ನು ನೋಡಿ ಶಿವಮ್ಮ, ಅದ್ಯಾಕ್ರವ ಅತ್ತೀರಿ, ತೌರಿನ ಋಣ ಅಷ್ಟೇಯಾ? ಒಂದ್ ಸಸಿ ತೆಗೆದು ಇನ್ನೊಂದ್ ಕಡೆ ಹಾಕ್ದಂಗೆ ಅಲ್ವಾ? ಸುಮ್ಕಿರಿ, ಅಳ್ಬಾರ್ದು, ಅಶೋಕ್ನಪ್ಪನವರು ಬೇಜಾರು ಮಾಡ್ಕೊಂತಾರೆ. ನಿಮ್ ಬಟ್ಟೆನೆಲ್ಲ ನಿಮ್ ರೂಮ್ನಾಗೆ ಮಡಗ್ಬಿಡ್ತೀನಿ. ಶಿವಮ್ಮ ಮಾತು ತೆಗೆದ್ಲು. ಏನಾರು ಬೇಕಾದ್ರೆ ಹೇಳ್ರವ್ವ, ಮಾಡ್ಕೊಡ್ತೀನಿ. ನನ್ನ ಕೈ ಸೌದೋಯ್ತದಾ? ಆಗ್ಲಿ. ನಿರ್ಮಲಾ ಮುಖ ತೊಳೆಯತೊಡಗಿದ್ಲು. ನಿಮ್ಗೇನು ಉಸ್ಸನ್ಸಲ್ಲ, ನಮ್ಮ ಅಶೋಕ್ನವರು ಬಂಗಾರದಂತೋರು. ಅರವಿಂದಪ್ಪನವ್ರದೆ ಲಗ್ನ ಮುಂಚೆ ಆಗ್ಬೇಕಾಗಿತ್ರವ್ವ, ದೊಡ್ಡ ಸಾಹೇಬ್ರು ಒಪ್ಪಿಲ್ಲ. ಕಿರಿಸ್ತಾನ್ ರೋಳಂತೆ, ಪಿರೀತಿ ಮಾಡ್ತಾಳಂತೆ, ಬ್ಯಾಡಂತ ಒಂದೇ ಹಠ ಹಿಡಿದ್ಬಿಟ್ರು. ಮುಖಕ್ಕೆ ಹಾಕಿದ ಸೋಪು ಕಣ್ಣಿಗೆ ಹೋಗಿ ಉರಿಯಿತು. ಅಜಯಪ್ಪನವರು ಯಾರ ತಂಟೆಗೂ ಬರಕ್ಕಿಲ್ಲ. ಅಮರೇಶಪ್ಪನವ್ರದ್ದೇ ಏನಿದ್ರು ಗಲಾಟೆ ಪಂಚಾಯ್ತಿ. ಆಗ್ಲೇ ಲಗ್ನ ಆಗ್ಬಿಟ್ಟವ್ರಂತ ಮನ್ಯಾಗೆಲ್ಲ ಸಮಾಚಾರ ಹತ್ಬಿಟ್ಟಿತ್ತು. ಅದೆಂಗೋ ತಿಳಿದು ನರ್ಸಮ್ಮನಂತೆ ಒಂದ್ ಮಗ ಕೂಡ ಐತಂತೆ. ನಿರ್ಮಲ ಬಾಯಲ್ಲಿದ್ದ ನೀರನ್ನ ಮುಕ್ಕಳಿಸಿ ಉಗಿದಳು. ಇವಳ್ಗ್ಯಾರು ಇವನ್ನೆಲ್ಲ ಹೇಳ್ದವ್ರು? ಒಂದಿನ ದೊಡ್ಡ ಸಾಹೇಬ್ರಿಗೂ ಅಮರೇಶಪ್ಪನವ್ರಿಗೂ ಜಗಳ ಆಗಿ ಅಮರೇಶಪ್ಪನವರು ಒಂದ್ ವಾರ ಮನೆ ಕಡೆ ಬರ್ಲಿಲ್ವ. ಆಮೇಲೆ ಆಯಪ್ಪನೇ ಕರ್ಕೊಂಬಂದ್ರು. ಏನಾರ ಹೇಳಿ, ಅಮರೇಶಪ್ಪನವರಿಂದ ಮನೆಗೆ ಸುಖ ಇಲ್ಲ. ದೊಡ್ಡ ಸಾಹೇಬರು ಲಗ್ನ ಆಗಕ್ಕೆ ಇಲ್ಲ ಅಂದ್ಬಿಟ್ರು. ಅವ್ರಿಗೆ ಅದೆಂಥದೋ ಎದೆ ಒಳಕೆ ಕಾಯಿಲೆ ಅಂತೆ. ರೂಮ್ನಾಗೆ ಏಟೊಂದು ಔಷಧಿ ಮಾಡ್ಕೊಂಡವ್ರೆ. ನಿರ್ಮಲಾ ಮುಖ ತೊಳೆದು ಟವಲ್ನಲ್ಲಿ ಮುಖ ಒರೆಸಿಕೊಳ್ಳುತ್ತಾ ನಿಂತ್ಲು. ಇದೆಲ್ಲ ನಿಂಗ್ಯಾರು ಹೇಳಿದ್ರು ಶಿವಮ್ಮ? ಅದ್ಯಾಕ್ರವ, 15 ವರ್ಷದಿಂದ ಈ ಮನ್ಯಾಗೆ ಮುಸ್ರೆ ತಿಕ್ಕೊಂಡಿದ್ದೀನಿ, ನಂಗೊತ್ತಿಲ್ವಾ? ಸರಿ, ನನ್ನ ಬಟ್ಟೆ ಎಲ್ಲ ರೂಮ್ನಲ್ಲಿಡು. ನಿರ್ಮಲಾ ಅಲ್ಲಿಂದ ಸರದ್ಲು. ತಾನು ಈ ಮನೆಗೆ ಬಂದಿರೋದು ಬರಿಯ ಅಶೋಕನ ಹೆಂಡತಿಯಾಗಲ್ಲ, ಎದುರಿಸಬೇಕಾದುದು ಬಹಳವಿದೆ. ತಾನು ತಿಳಿದಷ್ಟು ಬದುಕು ಸುಗಮವಲ್ಲ. ತಲೆ ಬಾಚಿಕೊಳ್ಳುತ್ತಾ ನಿಂತಿದ್ದಾಗ ಬಟ್ಟೆ ಬದಲಿಸುತ್ತಿದ್ದ ಪತಿಯನ್ನು ಶಿವಮ್ಮ ಕೇಳಿದ ವಿಷಯಗಳನ್ನು ಕೇಳುವ ಮನಸ್ಸಾಯಿತು. ಆದರೆ ಅವು ಸುಳ್ಳಾದ್ರೆ ಎಲ್ಲರೂ ತನ್ನ ಬಗೆಗೆ ಏನೆಂದುಕೊಳ್ಳೋದಿಲ್ಲ. ಚಿನ್ನ, ಎಲ್ಲಿ ತುರ್ಬಾಕೋ, ರಿಸೆಪ್ಷನ್ ದಿನ ಹಾಕ್ಕೊಂಡಾಗೆ ನಿಂಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಅಶೋಕ ಹೇಳಿದಾಗ ತನ್ನ ಯೋಚನಾ ಲಹರಿಯಲ್ಲಿ ಮುಳುಗಿದ್ದ ನಿರ್ಮಲಾ ಎಚ್ಚೆತ್ತಳು. ಅಯ್ಯೋ, ನನಗೆ ಸರಿಯಾಗಿ ಹಾಕೊಳ್ಳೋಕೆ ಬರಲ್ಲ ರೀ, ನನ್ನ ಫ್ರೆಂಡ್ ಹಾಕಿದ್ಲು ಅವತ್ತು. ಪರವಾಗಿಲ್ಲ, ಟ್ರೈ ಮಾಡು, ಹಾಕೋತಾ ಹಾಕೋತಾ ಬರುತ್ತಮ್ಮ. ಹಾಗೆ.
ನಿರ್ಮಲಾ ಒಲ್ಲದ ಮನಸ್ಸಿನಿಂದ ತುರುಬು ಕಟ್ಟಿಕೊಂಡ್ಳು. ಅಶೋಕ ತೆಗೆದುಕೊಟ್ಟ ಸೀರೆಯುಟ್ಟು ಅರವಿಂದ ಕೊಟ್ಟಿದ್ದ ಪರ್ಸ್ ಹಿಡಿದು ಬಂದಾಗ ಪದ್ದಮ್ಮ ಅಡಿಗೆ ಮನೆಯಿಂದ ಎಣಕಿ ನೋಡಿದ್ರು. ಏನಪ್ಪ ಅಶೋಕ, ರಾತ್ರಿಗೇನು ಅಡಿಗೆ ಮಾಡ್ಲಿ? ನೀನ್ ಹೆಂಡ್ತಿಗೇನ್ ಬೇಕು ಕೇಳು. ತಾನು ಅಶೋಕನ ಹೆಂಡ್ತಿ ಮಾತ್ರವೇ, ಮನೆಗೆ ಸೊಸೆ ಯಜಮಾನಿಯಲ್ವೇ? ಏನ್ ಮಾಡ್ಸೋಣ ನಿಮ್ಮ? ಏನಾದ್ರೂ ಮಾಡ್ಲಿ, ಪರವಾಗಿಲ್ಲ, ನಿರ್ಮಲಾ ಮೊಟುಕಾಗಿ ಉತ್ತರಿಸಿದ್ಲು. ಹೊರಬಾಗಿಲು ದಾಟುತ್ತಿರುವಾಗ ಅನಂತ ಕೂಗಿದನು, ಕಾರ್ ಬೇಡ್ವಾ? ಅಶೋಕ ನಿರ್ಮಲನ ಮುಖ ನೋಡಿದನು. ಬೇಡ ರೀ, ನಡ್ಕೊಂಡೇ ಹೋಗೋಣ. ನಿರ್ಮಲಳಿಗೆ ಮಧ್ಯಾಹ್ನ ಅನಂತ ನಡೆಸುತ್ತಿದ್ದ ತನಿಖೆ ಕಣ್ಣ ಮುಂದೆ ಬಂದು ತೇಲಿತು. ಮೆಲ್ಲ ನುಸುರಿದಳು. ಬೇಡ ಅಣ್ಣ, ಅವಳಿಗೆ ಎಕ್ಸಸೈಸ್ ಇಲ್ವಂತೆ, ನಡಿಬೇಕಂತೆ, ಅಶೋಕ ಹೇಳಿದಾಗ ಅನಂತ ಏನೋ ಹೇಳಲು ಅವಣಿಸಿ ಮತ್ತೆ ಸುಮ್ಮನಾದನು. ಕೊಂಚ ತಡೆದು ಹೇಳಿದನು, ತುಂಬಾ ಲೇಟ್ ಮಾಡಬೇಡಿ, ಬೇಗ ಬಂದ್ಬಿಡಿ. ನಿರ್ಮಲ ಉಬ್ಬುಗಂಟಿಕ್ಕಿತು. ತಾವು ಹೋಗಿ ಬರುವುದಕ್ಕೂ ಒಂದು ಬಗೆಯ ಹತೋಟಿ ಇದೆ, ನಿಯಂತ್ರಣವಿದೆ. ಅತ್ತೆಯೇ ಇಲ್ಲ. ಅತ್ತೆಯ ಬದಲು ಗಂಡನ ಅಣ್ಣನಿದ್ದಾನಲ್ಲ ಎಲ್ಲಕ್ಕೂ ಅಡ್ಡಿ ಮಾಡಲು. ಏನು ತುಂಬ ಮೌನವಾಗಿದೆಯಲ್ಲ, ತಂದೆ ತಾಯಿ ಹೊರಟೋದ್ರು ಅಂತ ಬೇಜಾರಾ? ಅಶೋಕ ಕೇಳಿದಾಗ ಬೇಕಾಗಿ ನಗು ಬರೆಸಿಕೊಂಡು. ರಾತ್ರಿ ಅಶೋಕ ನಿರ್ಮಲಾ ಇಬ್ಬರು ಬಂದಾಗ 8:45. ಹಾಲಿನಲ್ಲಿ ಮೂವರು ಅಣ್ಣ ತಮ್ಮಂದ್ರು ಕಾಯುತ್ತಾ ಕುಳಿತಿದ್ರು. ಏನು ಕಾಯ್ತಾ ಕುಳಿತಿದ್ದೀರಿ, ನಾವು ಬಂದದ್ದು ಲೇಟಾ? ಅಶೋಕ ಕೇಳಿದಾಗ ಅನಂತ ಹಣೆ ಮೇಲೆ ಕೈಯಾಡಿಸಿಕೊಂಡನು. ಅಜಯ್ ಮೆಲುದನಿಯಲ್ಲಿ ಹೇಳಿದನು, ಅಮರೇಶ್ ಬಂದೇ ಇಲ್ಲ. ನಿರ್ಮಲಳ ಎದೆ ದಕ್ಕೆಂದಿತು. ಆದ್ರೂ ಬೆಳೆದ ಹುಡುಗ ಬರ್ದೆ ಎಲ್ಲಿಗೆ ಹೋಗ್ತಾನೆ? ಇನ್ನು ಚಿಕ್ಕ ಮಗುವಿನ ಹಾಗೆ ಅವನನ್ನ ನೋಡ್ಕೊಳ್ತಾರಲ್ಲ. ನಿರ್ಮಲಾ ಬಟ್ಟೆ ಬದಲಿಸಲು ರೂಮ್ಗೆ ಬಂದಾಗ ಅಶೋಕನು ಅವಳ ಹಿಂದೆ ಬಂದನು. ನಾನು ಹೇಳಲಿಲ್ವಾ ಆ ರಾಸ್ಕಲ್ಗೆ ಸ್ಕೂಟರ್ ಕೊಡ್ಬೇಡ ಅಂತ? ನೋಡಿದ್ಯಾ ಈಗ? ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಯಾರೋಣೆ? ನಿರ್ಮಲಳಿಗೆ ರೇಗಿತು. ಅಲ್ಲ ಅಂದ್ರೆ ಅವನೇನು ಎಳೆ ಮಗುನ, ಬರ್ತಾನೆ, ಅಥವಾ ನಿಮ್ ಸ್ಕೂಟರ್ ಎತ್ಕೊಂಡು ಓಡ್ ಹೊರಟೋಗ್ತಾನ? ಅದ್ಯಾಕೆ ಫಸ್ಟ್ ಮಾಡ್ತೀರಿ ಎಂದಳು. ನಿಂಗೆ ಗೊತ್ತಿಲ್ಲ ನಿಮ್ಮ, ಅಶೋಕ ಹೇಳಿದಾಗ ನಿರ್ಮಲಾ ತಟಕ್ಕನೆ ಉತ್ತರಿಸಿದಳು. ನಂಗೆಲ್ಲ ಗೊತ್ತು. ಏನ್ ಗೊತ್ತು ನಿಂಗೆ? ಅಶೋಕ ಕೊಂಚ ಗಡುಸಾಗಿ ಕೇಳಿದಾಗ ನಿರ್ಮಲಾ ನಿಜ ಹೇಳಲು ಅಂಜಿದ್ಲು. ಅಯ್ಯೋ ಬಿಡಿ ಅಂದ್ರೆ, ನಮ್ಮನೇಲಿ ವಿಶ್ವನೂ ಹೀಗೆ ಮಾಡ್ತಾ ಇದ್ದ. ಅಮರೇಶನ ವಯಸ್ಸಿನಲ್ಲಿ ತುಂಬಾ ಬಿಗಿ ಹಿಡಿದ್ಬಿಟ್ರೆ ಲಗಾಮು ಕಳ್ಸಿದ ಕುದುರೆ ಹಾಗೆ ಓಡ್ಬಿಡ್ತಾರೆ ಗೊತ್ತಾ? ಅಷ್ಟರಲ್ಲಿ ಹೊರಗಡೆ ಸ್ಕೂಟರ್ನ ಶಬ್ದ ಕೇಳಿಸಿತು. ನಿರ್ಮಲಾ ಕಿಟಕಿಯಿಂದ ಇಣುಕಿ ನೋಡಿದ್ಲು. ಬಂದವನು ಅಮರೇಶ. ಅವಳ ಮನಸ್ಸು ಹಗುರವಾಯಿತು. ಅಶೋಕ ಹೊರಗೆ ಹೋದನು. ಮುಂದುವರೆಯುವುದು.